ಕಾಸಿಲ್ಲ ಪಾಪರ್ ಸರ್ಕಾರ, ಎಲ್ಲಿಂದಾನಾದರೂ ಟಾರ್ಗೆಟ್ ರೀಚ್ ಆಗಬೇಕು, ಅದಕ್ಕೆ ದುಡ್ಡು ಎತ್ತಬೇಕು.
ಕಲೆಕ್ಟ್ ಮಾಡಲೇಬೇಕು.
ಬಡವರು ಅಂತ ಮಾತಾಡ್ತಾರಲ್ಲ ಮುಖ್ಯಮಂತ್ರಿಗಳು ನಾಳೆ ಸಮಾವೇಶದಲ್ಲಿ, ಇದನ್ನು ಗಮನಿಸಬೇಕು.
ಹ್ಮ್ ಹ್ಮ್
ಬಡವರು ಅಂತ ಮಾತಾಡಿದಾಗ ಇದು ಇದೆ ಅದರೊಳಗಡೆ. ಆಯಾಯ ಜನಪ್ರತಿನಿಧಿಗಳ ಮೂಲಕ ಮುಖ್ಯಮಂತ್ರಿಗಳ ಮೇಲೆ ಹಾಕಿ ಅವರೇ ಫೈನಾನ್ಸ್ ಮಿನಿಸ್ಟ್ರು, ಇದನ್ನು ಮನ್ನಾ ಮಾಡಿಸಿ. ರಾಜ್ಯ ಸರ್ಕಾರ ಇದನ್ನು ಅರ್ಥಕೊಂಡ್ರೆ ಅಷ್ಟರ ಮಟ್ಟಿಗೆ ಅದು ಜನಪರ ಸರ್ಕಾರ ಅಂತ ಅನ್ನಿಸ್ಕೊಳ್ಳುತ್ತೆ. ಇದ್ರೆ ಜನಪೀಡಕ ಸರ್ಕಾರ, ರಾಕ್ಷಸ ಸರ್ಕಾರ ಅಂತ ಆಗತ್ತೆ. ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಿದ್ದ UPI ಪಾವತಿ ಮಾಡುವ ವ್ಯವಸ್ಥೆ ಒಂದಿಷ್ಟು ಕಿರಿಕಿರಿಗೆ ಒಳಗಾದಂತೆ ಇದೆ. ಇದಕ್ಕೆ ವಿಘ್ನ ಬಿದ್ದೇ ಹೋಗ್ಬಿಡುತ್ತಾ UPI ಅನ್ನೋ ಟೈಪು ಕೆಲವರು ಆಡ್ತಾ ಇದ್ದಾರೆ ಕರ್ನಾಟಕದಲ್ಲಿ. ಹಾಗೆಲ್ಲ ಆಗಲ್ಲ. ಬೇಕರಿ, ಟೀ, ಕಾಂಡಿಮೆಂಟ್ಸು, ಸರ್ಕಾರಿ ಬೀಡ, ತರಕಾರಿ, ಬೀಡ, ಹೂವಿನ ಅಂಗಡಿ, ಹಾಲು ಮಾರೋರು, ವಾಣಿ ಡಾಬಾದವರು, ಹೀಗೆ ಎಲ್ಲರಿಗೂ ಲಕ್ಷ ಲಕ್ಷ ಟ್ಯಾಕ್ಸ್ ಕಟ್ಟಿ ಅಂತ ಕರ್ನಾಟಕ ರಾಜ್ಯದ ತೆರಿಗೆ ಅಧಿಕಾರಿಗಳು ನೋಟಿಸನ್ನು ಕೊಟ್ಟಿದ್ದಾರೆ. ಫಸ್ಟ್ ಪಾಯಿಂಟ್, ಈ ತೆರಿಗೆ ನಿನ್ನೆ ಹಾಕಿರುವ ತೆರಿಗೆ ಅಲ್ಲ, ಅಂದಿನಿಂದಲೂ ಇದೆ.
ಇದೆ,
ಇದು ಕರ್ನಾಟಕದಲ್ಲಿ ಮಾತ್ರವಲ್ಲ, ದೇಶವ್ಯಾಪಿ ಇದೆ. ಆದರೆ ಇಲ್ಲಿ ಈಗ ನಮ್ಮ ಅಧಿಕಾರಿಗಳು ಎದ್ದು ಎದ್ದು ತಕಥೈ ಎಂದು ಕುಣಿಯುತ್ತಿದ್ದಾರೆ.
ಚುರುಕಾಗಿದ್ದಾರೆ,
ಕಾರಣ, ಕಾಸಿಲ್ಲ ಪಾಪರ್ ಸರ್ಕಾರ, ಎಲ್ಲಿಂದಾನಾದರೂ ಟಾರ್ಗೆಟ್ ರೀಚ್ ಆಗಬೇಕು, ಅದಕ್ಕೆ ದುಡ್ಡು ಎತ್ತಬೇಕು.
ಕಲೆಕ್ಟ್ ಮಾಡಲೇಬೇಕು.
ದುಡ್ಡು ಎತ್ತುತ್ತಿದ್ದಾರೆ.
ಹ್ಮ್ ಹ್ಮ್
ಎತ್ತೋದು ಸರಿನಾ ತಪ್ಪ ಬೇರೆ ವಿಚಾರ, ಅದಕ್ಕೆ ಆಮೇಲೆ ಬರ್ತೀನಿ.
ಓಕೆ.
ಆ ರೀತಿ ಸರಿ ಇಲ್ಲ ಅಂತ ನನ್ನ ವಾದ. ಬಡವರೂ ಅಂತ ಮಾತಾಡ್ತಾರಲ್ಲ ಮುಖ್ಯಮಂತ್ರಿಗಳು ನಾಳೆ ಸಮಾವೇಶದಲ್ಲಿ, ಇದನ್ನು ಗಮನಿಸಬೇಕು.
ಹ್ಮ್ ಹ್ಮ್
ಬಡವರು ಅಂತ ಮಾತಾಡಿದಾಗ ಇದು ಇದೆ ಅದರೊಳಗಡೆ. ನಿಮ್ಮ ವರ್ತನೆ, ರೀತಿ, ನಡವಳಿಕೆ ಮತ್ತು ಆ ಪ್ರಕ್ರಿಯೆ ಪಾಲನೆ ಸರಿ ಇಲ್ಲ. ನೀವು ಕಲೆಕ್ಟ್ ಮಾಡೋದು ತಪ್ಪು ಸರಿ ಅನ್ನೋದಕ್ಕೆ ಆಮೇಲೆ ಬರೋಣ ಬೇಕಾರೆ. ಆಲ್ ರೈಟ್, ಇದಕ್ಕೆ ಜನ ಏನು ಮಾಡ್ತಿದ್ದಾರೆ ಆ ವ್ಯಾಪಾರಿಗಳು, ನಮ್ಗೆ ನಿಮ್ಮ ಸವಾಸನೆ ಬೇಡ ಹೋಗ್ರತ್ತ ಕಡೆಗೆ ಅಂತಂದ್ಬಿಟ್ಟು UPI ಕಿತ್ತಾಕ್ಬಿಡ್ತಿದ್ದಾರಂತೆ.
ಹೌದು, ಬೇಡವೇ ಬೇಡ ಸವಾಸ.
ಅದಷ್ಟು ಸುಲಭ ಅಲ್ಲ ಅಂತ ನನಗನ್ಸತ್ತೆ ನೀವು ಕಿತ್ತಾಕೋದು. ನಂಬರ್ 1. ನಂಬರ್ 2, ಕಿತ್ತಾಕಿದ ಮಾತ್ರಕ್ಕೆ ಕ್ಯಾಶ್ ಪೇಮೆಂಟ್ ಕೇಳ್ತಿದ್ದಾರಂತೆ ಎಲ್ಲ ಕಡೆ.
ಹೌದು,
ಕ್ಯಾಶ್ ಪೇಮೆಂಟ್ ಇದ್ದರೆ ಕ್ಯಾಶ್ಗೂ ತೆರಿಗೆ ಇದೆ. ನೀವು ಕ್ಯಾಶಲ್ಲಿ ತಗೊಂಡ್ಬಿಟ್ರೆ ತೆರಿಗೆ ಇಲ್ಲ ಅಂತ ಅನ್ಕೋಬಾರ್ದು ಯಾರುವೇ.
ಬಟ್ ಎಷ್ಟು ವ್ಯವಹಾರ ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಸರ್?
ಅದು ಬೇರೆ ವಿಚಾರ, ಅದಕ್ಕೆ ಬರ್ತೀನಿ.
ಹಾಂ
ಅದಕ್ಕೆ they can come and buy and catch you.
ಹಾಂ ಹಾಂ, ಆ ರೀತಿಯಾಗಿ.
ಹಾಂ, ಅವರು ಬಂದು ನಿಮ್ಮಿಂದ ಖರೀದಿ ಮಾಡಿ ನೀವು ಆ ತೆರಿಗೆ ಇದಾಗಲಿಲ್ಲ ಅಂತಂದ್ರೆ ಮಾಡ್ಬೋದು.
ಹ್ಞೂ ಹ್ಞೂ
ಅದಕ್ಕೆ ಒಳಮಾರ್ಗಗಳು ಬೇರೆ ಇವೆ.
ಓಕೆ
ಪಬ್ಲಿಕ್ಲಿ ಹೇಳ್ಕೊಡಬಾರ್ದು ಅಂತ ಸುಮ್ಮನಿದ್ದೀನಿ ಅಷ್ಟೇ.
ಓಕೆ.
ಅದ್ರದ್ದು ಒಳಮಾರ್ಗ ಬೇಕಾರೆ.
ಅದು ಇದೆ.
ಹಾಂ, ಬಂದು ಆಫೀಸರ್ ಬಂದು ನಿನ್ನ ಕ್ಯಾಶಲ್ಲಿ ತಗೊಳಪ್ಪ ನನ್ನ ಹತ್ರ, ಆಮೇಲೆ ನೀನು ನನ್ನ ಹತ್ರ ಟ್ಯಾಕ್ಸ್ ತೊಗೊಂಡಿಲ್ಲ ಅಂತ ನೀನು ಯಾವನು ಹೇಳ್ದವನು ಅಂತ ಅದಕ್ಕೆ ಏನು ಮಾಡ್ಬೋದು ಅದನ್ನು ನಾವು ಮಾಡ್ಕೋಬೋದು ಬೇಕಾರೆ ಇದೆ, ಬಟ್ it's not correct ಅಂತ.
ಹ್ಞೂ, ಅದಕ್ಕೊಂದು ಮಾರ್ಗ ಇದೆ. ಹ್ಞೂ, ಓಕೆ.
ಎರಡನೇದು, ಕ್ಯಾಶ್ ಹಾಕಿದ್ದಾರೆ, GST ಟ್ಯಾಕ್ಸನ್ನು ಕಂಪ್ಲೀಟ್ ಮನ್ನಾ ಮಾಡಿ ಅಂತ. ಮನ್ನಾ ಮಾಡಿ ಅನ್ನೋದನ್ನು ಮಾಲೀಕರು ತೀರ್ಮಾನ ಮಾಡಲಿಕ್ಕಾಗಲ್ಲ ಅನ್ಸತ್ತೆ ನನಗೆ. ಇದೆಲ್ಲದರ ಮಧ್ಯೆ 22 ಜುಲೈ 23ರಿಂದ 2 ದಿನದ ಕಾಲ ಹಾಲು ಸಿಗರೇಟ್ ಮಾರಾಟನ ಕಾಂಡಿಮೆಂಟ್ಸು ಇದು ಬೇಕ್ರಿ ಇವರೆಲ್ಲ ಬಂದ್ ಮಾಡ್ತಾರಂತೆ. 25ನೇ ತಾರೀಕು ರಾಜ್ಯಾದ್ಯಂತ ಅಂಗಡಿ ಬಂದ್ ಮಾಡ್ತಾರಂತೆ, ಕುಟುಂಬ ಸಮೇತ ಪ್ರತಿಭಟನೆ ಮಾಡ್ತಾರಂತೆ. ಮಾಡ್ಬೋದು, ನನ್ನ ತಪ್ಪಿಲ್ಲ ಅಂತಲ್ಲ, ನೀವು ನಿಮ್ಗೆ ಪ್ರತಿಭಟನೆ ಮಾಡೋ ಹಕ್ಕಿದೆ ನಿಮಗೆ, ಮಾಡ್ಬೋದು, ಮಾಡಿ.
ಹ್ಞೂ ಹ್ಞೂ ಕೋರ್ಟು ಕೂಡ ಹೋಗ್ತೀವಿ ಅಂತಿದ್ದಾರೆ ಸರ್, ಕೋರ್ಟಿಗೆ.
ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು ರೀ, ಅಂತಾರಾಷ್ಟ್ರೀಯ ಕೋರ್ಟ್ಗೂ ಹೋಗ್ಬೋದು, ಡೊನಾಲ್ಡ್ ಟ್ರಂಪ್ ಮುಂದೆ ಬೇಕಾದ್ರೂ ಅರ್ಜಿ ಕೊಡಿ.
ಹ್ಞೂ, ಬಟ್ ನಿಯಮನ ಕೋರ್ಟಲ್ಲೂ ಕೂಡ ಹೇಗೆ ಚಾಲೆಂಜ್ ಮಾಡೋಕ್ಕಾಗತ್ತೆ ಸರ್?
ನಿಯಮದ ಪ್ರಕಾರದಲ್ಲಿ ನೀವೇನೂ ಮಾಡಲಿಕ್ಕೆ ಬರಲ್ಲ. ಸುಮ್ಮನೆ ಜನ ನಿಮ್ಮನ್ನು ದಾರಿ ತಪ್ಪಿಸ್ತಾ ಇದ್ದರೆ ತಪ್ಪಿಸ್ಕೋಬೇಡಿ. ಇಲ್ಲಾಗಬೇಕಾಗಿರೋದು ಇಷ್ಟೇ, ಆಯಾಯ ಜನಪ್ರತಿನಿಧಿಗಳ ಬಳಿಗೆ ಹೋಗಿ ಆಯಾಯ ಜನಪ್ರತಿನಿಧಿಗಳ ಮೂಲಕ ಮುಖ್ಯಮಂತ್ರಿಗಳ ಮೇಲೆ ಹಾಕಿ, ಅವರೇ ಫೈನಾನ್ಸ್ ಮಿನಿಸ್ಟ್ರು, ಇದನ್ನು ಮನ್ನಾ ಮಾಡಿಸಿ.
ಹ್ಞೂ, ಅವ್ರ ಮೇಲೆ ಒತ್ತಡ ತರಬೇಕು.
ಈಗ ಆಗೋಗಿರೋದನ್ನು ದೊಡ್ಡ ಲಾಸ್ ಆಗಲ್ಲ ಸ್ಟೇಟ್ಗೆ ಅದರಿಂದ.
ಓಕೆ,
ಒಂದು 25,000 ಜನದಿಂದ 1 ಲಕ್ಷ ರೂಪಾಯಿ 2 ಲಕ್ಷ ರೂಪಾಯಿ ಆ್ಯಾವ್ರೇಜ್ ಡೌಟ್ ಬಂದರೂ ದೊಡ್ಡ ಲಾಸ್ ಅಲ್ಲ. ಮುಂದಕ್ಕೆ ಸ್ಟ್ರೀಮ್ ಲೈನ್ ಮಾಡಿಸಿ ಅದನ್ನು ಕರೆಕ್ಟಾಗಿ ಯಾವ ಥರ ಅಂತ.
ಫಾಲೋ ಮಾಡಬೇಕು.
ಕಾರಣ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಈ ಟ್ಯಾಕ್ಸನ್ನು ಅಧಿಕಾರಿಗಳು ಕಾಟ ಕೊಡಲಿಕ್ಕೆಂದೇ ತಂದಿದ್ದಾರೆ ಇದನ್ನು. ಒಂದು ಕಡೆ ಅವರ ಟಾರ್ಗೆಟನ್ನು ರೀಚ್ ಮಾಡೋಕ್ಕೆ ಆಫೀಸರ್ಸು, ಇನ್ನೊಂದು ಕಡೆ ಈ ಥರದ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ರೆ ತಾನೇ ಅವ್ರಿಗೆ ವ್ಯಾಲ್ಯೂ ಬರೋದು.
ಹ್ಞೂ ಹ್ಞೂ ವ್ಯಾಲ್ಯೂ ಕ್ರಿಯೇಟ್ ಮಾಡೋದಕ್ಕೆ
ವ್ಯಾಲ್ಯೂ ಗೊತ್ತಾಯ್ತಲ್ಲ, ಬರೋದು ಅವಾಗ ತಾನೆ.
ಅರ್ಥ ಆಯ್ತು. ಹ್ಞೂ ಹ್ಞೂ
ಆ ವ್ಯಾಲ್ಯೂ ತಗೋತಿದ್ದಾರೆ, ಯಾಕಂದರೆ ವ್ಯಾಲ್ಯೂ ಜಾಗಕ್ಕೆ ಹೋಗೋಕ್ಕೆ ವ್ಯಾಲ್ಯೂ ಇರುತ್ತೆ.
ಹೌದು,
ಏನು ಸುಮ್ಮನೆನಾ ಹುಡುಗ ತಮಾಷೆನಾ ಅಲ್ವಾ?
ನಿಜ. ಹಾಂ,
ಹಾಗಾಗಿ ರಾಜ್ಯ ಸರ್ಕಾರ ಇದನ್ನು ಅರ್ಥಕೊಂಡ್ರೆ ಅಷ್ಟರ ಮಟ್ಟಿಗೆ ಅದು ಜನಪರ ಸರ್ಕಾರ ಅಂತ ಅನ್ನಿಸ್ಕೊಳ್ಳುತ್ತೆ. ಇಲ್ಲದ್ರೆ ಜನಪೀಡಕ ಸರ್ಕಾರ, ರಾಕ್ಷಸ ಸರ್ಕಾರ ಅಂತ ಆಗತ್ತೆ. ಆಫೀಸರ್ಸ್ ಹೆಂಗೆ ಡಿಸೈಡ್ ಮಾಡಿದ್ರಿ ಅವ್ರಿಗೆ 52 ಲಕ್ಷ ಟ್ಯಾಕ್ಸು ಅಂತ? ಹಾಲಿಗೆ ಟ್ಯಾಕ್ಸ್ ಇಲ್ಲ.
ಇಲ್ಲ,
ನೀವು ಹಂಗಾರೆ ಮೋಸ್ಟ್ಲಿ ಏನು ಹೇಳ್ತೀರಿ ಅಂದರೆ, ಆ ಬೂತ್ ಒಳಗಡೆ ಕೇಸ್ ಇದಿತ್ತು, ಮೈಸೂರು ಪಾಕ್ ಇತ್ತು, ಜಾಮೂನ್ ಇತ್ತು, ಬೇರೆ ಪ್ರಾಡಕ್ಟ್ ಇತ್ತು ಅಂತ ಹೇಳ್ತೀರಿ, ಯಾವುದೋ ಚಾಕ್ಲೇಟ್ ಇತ್ತು ಅಂತ.
ಬೇರೆ ಡೈರಿ ಪ್ರಾಡಕ್ಟ್ಸ್ ಇತ್ತು,
ನಿಮಗೆ ಹೆಂಗೆ ಗೊತ್ತು ಅದು ಆ ಎಲ್ಲ ಅಮೌಂಟು ಅದಕ್ಕೆ ಬಂದಿದೆ ಅಂತ? ಆ ವ್ಯಾಪಾರಿ ಹೇಳ್ತಾರೆ ನಂದು ಎಲ್ಲ ಅಮೌಂಟು ಹಾಲಲ್ಲೇ ಹೋಗಿರೋದು ಅಂತ. ಹೋಗೋದು ಹಂಗೆ ಇರುತ್ತೆ ಅದು.
ಅದಕ್ಕೆ ದಾಖಲೆ ಕೊಡಿ ಅಂತಾರಲ್ಲ ಸರ್.
ಯಾವುದಕ್ಕೆ ದಾಖಲೆ?
ನೀವು ಹೇಗೆ ಹಾಲನ್ನ ಖರೀದಿ ಮಾಡಿದ್ರಿ ಅದಕ್ಕೆಲ್ಲ ದಾಖಲೆ ಕೊಡಿ, ನಾವು ಮನ್ನಾ
ನಾನೇನು ಹಾಲನ್ನು ಖರೀದಿ ಮಾಡಿದ್ದ ದಾಖಲೆ? KMF ಅಲ್ಲಿ ಕೇಳ್ಕೊ, ಅಲ್ಲಿ ಇದೆ, ಸಪ್ಲೈ ಮಾಡಿಲ್ವಾ ಅವನು?
ಸಪ್ಲೈ ಮಾಡ್ದವರು.
ಎಲ್ಲ ನಂದಿನಿ ಬೂತ್ ಓನರ್ಸು ಒಂದು ಸಭೆ ಮಾಡಿ ಹಾಲು ಬಂದ್ ಮಾಡ್ರಿ. KMFನವ್ರು ಮಾತಾಡಲಿ ಸಿದ್ದರಾಮಯ್ಯನ ಜೊತೆ, ಬಂದ್ ಮಾಡ್ರಿ ಹೇಳ್ತೀನಿ ನಂದಿನಿ ಬೂತ್ಗಳನ್ನು.
ಅಷ್ಟೇ ಅಲ್ಲ ಸರ್, ತಳ್ಳಗಾಡಿಲಿ ಹೂವು ಮಾರೋವನಿಗೂ ಕೊಟ್ಟಿದ್ದಾರೆ ಸರ್.
ಇಡೀ ರಾಜ್ಯದಲ್ಲಿ ಅವ್ರು ಬಿಡಿ, ಸಂಘಟನೆ ಆಗಿಲ್ಲ, ನೀವು ಸಂಘಟನೆ ಆಗಿದ್ದೀರಿ. ಇಡೀ ರಾಜ್ಯದಲ್ಲಿರುವ ನಂದಿನಿ ಬೂತು ಮತ್ತು ನಂದಿನಿ ಹಾಲಿನ ವ್ಯಾಪಾರಸ್ಥರು ಒಂದಾಗಿ ಬಂದ್ ಮಾಡ್ರಿ ಹೇಳ್ತೀನಿ, 2 ದಿನ ಮೂಗಿಡಿದ್ರೆ ಬಾಯಿ ತೆಗಿತಾರ ಇಲ್ವಾ ನೋಡ್ತೀನಿ ಇವ್ರನ್ನ. The finance minister mister Siddaramaiah will ಅವಾಗ ಮಾತಾಡ್ತಾರೆ ಏನು ಅಂತ ಅದನ್ನು.
ಅಲ್ಲಿದೆ.
ಹಂಗಾಗಲ್ಲ, ಹಾಲಿಂದು ನೀವು ಡಿವೈಡ್ ಮಾಡ್ಬೇಕು ಅದನ್ನು. ನೀವು ಹೆಂಗೆ ಹೇಳ್ತೀರಿ ಎಲ್ಲ ಪ್ರಾಡಕ್ಟಿಂದಾನೇ ಬಂದಿದೆ ದುಡ್ಡು ಅಂತ?
ಬಂದು ಅದ್ರ ವಿವರಣೆ ಕೊಡಿ ಅಂತ ಹೇಳ್ಬಿಡೋದು.
ಹಾಲಿಂದ ಟ್ಯಾಕ್ಸ್ ಇಲ್ದಿದ್ದಾಗ ನಾನು ಯಾಕೆ ಲೆಕ್ಕ ಇಟ್ಕೊಳ್ಳಿ ಅದನ್ನು?
ಹೌದು, ನನ್ನ ವ್ಯಾಪಾರನೇ ಅದು.
ನಾನು ಯಾಕೆ ಲೆಕ್ಕ ಇಟ್ಕೋಬೇಕು ಅದನ್ನು? ಆಗಲ್ಲ. ನನ್ನ ಪ್ರಕಾರ ಹಾಲಿನವ್ರಿಗೆ ಒಳ್ಳೆ ಟೈಮ್ ಇದ್ದಂಗಿದೆ. ತೋರಿಸೋದಿದ್ರೆ ತೋರಿಸಿ ನಿಮ್ಮ ಪ್ರತಾಪ. ಬಂದ ನಂದಿನಿ 2 days
ಬಿಸಿ ಮುಟ್ಟತ್ತೆ.
ಮುಟ್ದಲ್ಲಿ ಎಲ್ಲಿ ನೋಡೇ ಬಿಡ್ತೀನಿ, ಅದು ಎಲ್ಲಿ ಮುಟ್ಟಲ್ಲ ಅಂತ.
ಹೌದು.